ಅದು ಅವ್ರು ಮಾಡೋ ಕೆಲಸಗಳಲ್ಲಿ, ಅವರು ಪ್ರೊಟೆಕ್ಟ್ ಮಾಡೋ ರೀತಿನಲ್ಲಿ ಅದನ್ನು ತೋರಿಸ್ಕೋತಾರೆ. ಸೊ ಆ ಒಂದು ಕನೆಕ್ಷನ್ ಫ್ಯಾಕ್ಟರ್ ಜನಗಳಿಗೆ ಈ ಒಂದು ರಿಲೇಶನ್ಶಿಪ್ ಆ್ಯಂಡ್ ನನ್ನ ಪಾತ್ರದಿಂದ ಡೆಫಿನೆಟ್ಲಿ ಆಗತ್ತೆ.
ಹಾ,
ಆ್ಯಂಡ್ ನನ್ನ ಪಾತ್ರನೂ ಕೂಡ ಆ, ಹೆಣ್ಮಕ್ಳಿಗೆ ಕನೆಕ್ಟ್ ಆಗುವಂತಹ ಒಂದು ಪಾತ್ರ.
ಓ ಬ್ಯೂಟಿಫುಲ್.
ಸೊ ನಮ್ಮ ಪೇರೆಂಟ್ಸ್ ಆಗಿ ಸುಧಾರಾಣಿ ಮ್ಯಾಮ್ ಹಾಗೂ ಅಚ್ಯುತ್ ಸರ್ ನಟಿಸಿದ್ದಾರೆ.
ವಾ,
ಎಂಥ ಆರ್ಟಿಸ್ಟ್ ಜೊತೆ ಆ್ಯಕ್ಟ್ ಮಾಡುವಂತಹ ಅವಕಾಶ ಸಿಕ್ಕಿದೆ.
ಮತ್ತೆ ಮತ್ತೆ ಮತ್ತೆ
ಆ, ಮತ್ತೆ ನಮ್ಮ ಯುವ ಅವರ ಡೆಬ್ಯೂ ಸಿನಿಮಾ, ಅವರ ಡೆಬ್ಯೂ ಸಿನಿಮಾ ಅಂತ ಎಲ್ಲೂ ಅನ್ಸ್ಲಿಲ್ಲ ಶೂಟಿಂಗ್ ಟೈಮಲ್ಲಿ.
ಎಸ್,
ಮೊದಲನೇ ಸಿನಿಮಾ ಅಂತೂ ಅಂತ ಅನ್ಸ್ಲೇ ಇಲ್ಲ.
ಹಾ ಹಾ
So it was so much fun and ಬಹಳಷ್ಟು ಒಂದು ಮೆಮರೀಸ್ ತಗೊಂಡು ಈ ಒಂದು ಶೂಟಿಂಗ್ ಮುಗಿಸಿದ್ದೀನಿ ನಾನು.
super. ಅಂಡ್ ಅದನ್ನೆಲ್ಲ ನಾವು ಥಿಯೇಟರ್ ಅಲ್ಲಿ ನೋಡಬಹುದು ಅಲ್ವಾ?
ಎಸ್.
ಇಪ್ಪತ್ತೊಂಬತ್ತನೇ ತಾರೀಕು ನೋಡಬಹುದು. ಸರ್, ನಿಮ್ಮ ಮಾತು. ಅವರು ಎದೆ ಮೇಲೆ, ಹೃದಯ ಮೇಲೆ ಅಪ್ಪು ಸರ್ನೇ ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ ನೋಡಿ. ಅವರು ಟಿ ಶರ್ಟ್ ಜೊತೆನೆ ಬಂದ್ಬಿಟ್ಟಿದ್ದಾರೆ, ಪ್ರೀತಿನ ತಗೊಂಡ್ ಬಂದ್ಬಿಟ್ಟಿದ್ದಾರೆ. ಸರ್, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಆ, ಹೊಂಬಾಳೆ ಸಂಸ್ಥೆ ಬಗ್ಗೆ ಏನು ಹೇಳೋಣ ನಾನು? ನಮ್ಮ ನಾಡು ಮತ್ತು ಕನ್ನಡ ಚಿತ್ರಮಂದಿರಗಳು ಯಾವ ಬರದಿಂದ ಒದ್ದಾಡ್ತಾ ಇದೆ, ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಅದು ನೀಗತ್ತೆ ಅನ್ನುವ ವಿಶ್ವಾಸ ನನಗೆ ಟ್ರೇಲರ್ ನೋಡಿದಾಗಂತೂ ಅನಿಸ್ತು. ನಾನು ಸಂತೋಷ್ ಸರಿಗೆ ಬಂದಾಗ ಕಂಗ್ರ್ಯಾಚುಲೇಷನ್ಸ್ ಹೇಗಿದ್ರೆ ಏನೂ ಕೇಳಲಿಲ್ಲ, ಒಂದೇ ಮಾತು ಹೇಳಿದೆ, thanks ಅಂತ. ಪಾತ್ರ ಕೊಟ್ಟದಕ್ಕೆ ಹೌದು, ಬಟ್ ಕ-, ಕಳೆದ ಒಂದು, ಒಂದು ಕಳೆದ ವರ್ಷನೂ ತಗೊಳ್ಳಿ ಮತ್ತು ಈ ವರ್ಷದ ಬಿಗಿನಿಂಗ್ ಇಂದನೂ ತಗೊಳ್ಳಿ, ನಮಗೆ ಭರವಸೆನೇ ಇಲ್ಲದೆ ಇರುವಂಥ ಒಂದು ಪೊಸಿಷನ್ ಇದ್ದಾಗ ತೊಡೆ ತಟ್ಟಿ ನಿಲ್ಲುವಂಥ ಕನ್ನಡ ಸಿನಿಮಾ ಒಂದು ಈಗ ಸದ್ಯಕ್ಕೆ ಇದೆ ಅಂತ ಹೇಳಿದ್ರೆ ಅದನ್ನ ತಂದಿದ್ದೇ ನೀವು. ಕನ್ನಡ ಪ್ರೇಕ್ಷಕನಾಗಿ, ಕನ್ನಡ ನಿರ್ವ ನಿರ್ದೇಶಕನಾಗಿ, ಮತ್ತೆ ಇಲ್ಲೇ ನನ್ನ ಅಳಿವು ಉಳಿವು ನೋಡ್ಕೋಬೇಕು ಅನ್ನುವಂತಹ ಒಬ್ಬ ಕನ್ನಡಿಗನಾಗಿ ನನಗೆ ತುಂಬಾ ಖುಷಿ, ಹೆಮ್ಮೆ ಆಗ್ತಾ ಇದೆ. ಆಮೇಲೆ ಅದು ಹೆಂಗಾಗತ್ತೆ ಅಂದ್ರೆ ನಮ್ಗೆ ಒಂಥರ ಸ್ವಲ್ಪ ಇಮೋಷನ್ಸ್ ಜಾಸ್ತಿ ಇರುತ್ತೆ. ಆ, ನಾವು ಮೈತ್ರಿ ಮಾಡಿದಾಗಿಂದ ಅವ್ರ ಮನೆಯಲ್ಲಿ ಇದಾಗ್ತಾ ಇತ್ತು.
ಎಸ್, ಹೌದು.
ಪಾರ್ವತಮ್ಮ ಅವ್ರು ನನ್ಗೆ ಕೈಯಾರೆ ಊಟ ಹಾಕಿ ತಿನ್ನಪ್ಪ ಅಂತ ಹೇಳಿದ್ರು, ಹಂಗೆಲ್ಲ ಇತ್ತಲ್ಲ.
ಅಯ್ಯೋ,
ಹಾಗೆಲ್ಲ ನಾವು ಯುವ ನೋಡ್ಬೇಕಾದ್ರೆ ಹುಡುಗ ಆಗಿದ್ದ ಅಂತ. ಈಗ ಅವತ್ತು ನಾಯಕ ನಟ ಆಗಿಲ್ಲ, ನಾಯಕನಾಗುವ ಪರಿಸ್ಥಿತಿಯಲ್ಲಿ ಬಂದಿದ್ದಾನಲ್ಲ, ಇಂಡಸ್ಟ್ರಿ ನೀಡಾಡೋ ಒಬ್ಬ ನಾಯಕನಾಗಿ ನಿಂತಿದ್ದಾನಲ್ಲ, ಅದಕ್ಕೋಸ್ಕರ ಒ-, ಒಬ್ಬ ಹಾರ್ಟ್ ಫೆಲ್ಟ್ ಅಭಿಮಾನಿಯಾಗಿ ಮತ್ತೆ ಖುಷಿಯಾಗಿ ಹೇಳ್ತಾ ಇದ್ದೀನಿ.
ಎಸ್,
ಅದು ಹೇಳುವ ಅಂದ್ರೆ ಇವತ್ತು ನಾವು ಆಕ್ಟ್ ಮಾಡಿದೀವಿ, ಇಲ್ಲೊಂದು ಬ-, ಇದ್ರಲ್ಲಿ ಮಾಡಿದೀವಿ, ಹಂಗಾಗಿ ಎಲ್ಲರೂ ಹೊಗಳ್ಬೇಕು ಹೊಗಳ್ಬೇಕು ಅಂತ ಹೇಳಿ, ಏ, ಅನ್ಸಿ ಹೇಳುವಂಥದ್ದು ಬೇರೆ. ಬಟ್ ಮಾತಿನ ಧಾಟಿಯಲ್ಲೇ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ದಟ್ ಇದು ಬೇಕೇ ಬೇಕಿತ್ತು. ಆಮೇಲೆ ಅದು ಟ್ರೇಲರ್ ನೋಡಾದ್ಮೇಲೆ ಒಂದೇ ಒಂದು ಟ್ರೇಲರ್ ಮುಗಿದ ಕೂಡಲೇ ಫಸ್ಟ್ ಟೈಮ್ ನಮ್ಗೆ ಅನ್ಸಿದ್ದು ಅನ್ನೋ ಒಂದು ಫೀಲಿಂಗ್ ಬರುತ್ತಲ್ಲ, ಅದು ತಂದು ಕೊಟ್ಟಕ್ಕೆ ಸಂಸ್ಥೆಗೆ.
ಅದು.
ಆಮೇಲೆ ಒಂದು ಹೇ-, ನಾವ್ ಹೇಳ್ತೀವಿ ಒಬ್ಬ ನಿರ್ಮಾಪಕರಿಗೆ ಒಂದು ಲೆವೆಲಿನ ಕಮಿಟ್ಮೆಂಟ್ ಇರ್ಬೋದು ಅಂತೇಳಿ, ಬಟ್ ಆ ಕಮಿಟ್ಮೆಂಟ್ ಲಿಮಿಟ್ ಎಷ್ಟಿದು ಅಂತ ಹೇಳಿದಾಗ ನೋಡಿ ಹೊಂಬಾಳೆ ನೋಡಿ ಕಲೀರಿ ಅನ್ನುವಂಥದ್ದು ಇವತ್ತು ಇಡೀ ಇಂಡಿಯಾದಲ್ಲಿ ಅದೊಂಥರ.